enantheeri?
ಯಗವಕೋಟೆ ಶ್ರೀ ವೀರನಾರಾಯಣ ಸ್ವಾಮಿ. ನಮ್ಮ ಕರ್ನಾಟಕದಲ್ಲಿ ಹತ್ತಾರು ವೀರನಾರಾಯಣ ಸ್ವಾಮಿಯ ದೇವಾಲಯಗಳಿದ್ದರೂ ಶ್ರೀ ವೀರನಾರಾಯಣ ಎಂದ ತಕ್ಷಣವೇ ನಮ್ಮ ಮನಸ್ಸಿನಲ್ಲಿ ಥಟ್ ಅಂತ ಮೂಡುವುದೇ ಕನ್ನಡದಲ್ಲಿ ಮಹಾಭಾರತವನ್ನು ಬರೆದ ಕುಮಾರವ್ಯಾಸನ ಆರಾಧ್ಯ ದೈವ ಗದುಗಿನ ವೀರನಾರಾಯಣ ಸ್ವಾಮಿ. ನಾವಿಂದು ಗದುಗಿನ ವೀರನಾರಾಯಣ ಸ್ವಾಮಿಯಷ್ಟೇ ಮುದ್ದಾಗಿರುವ, ಆದರೆ ಅದಕ್ಕಿಂತಲೂ ವಿಭಿನ್ನವಾಗಿರುವ ಮತ್ತು ಅತ್ಯಂತ ಪುರಾತನವಾದ ದೇವಾಲಯವು ರಾಜಧಾನಿ ಬೆಂಗಳೂರಿನಿಂದ ಕೇವಲ ತೊಂಬತ್ತೈದು ಕಿಲೋಮೀಟರ್ ದೂರದಲ್ಲಿರುವ ಯಗುವಕೋಟೆಯಲ್ಲಿದ್ದು, ಅಲ್ಲಿಯ ಸ್ಥಳ ಪುರಾಣದ ಜೊತೆಗೆ ಶ್ರೀ ವೀರನಾರಾಯಣ ಸ್ವಾಮಿಯ ವಿಶೇಷತೆಗಳನ್ನು ತಿಳಿಯೋಣ ಬನ್ನಿ. ಯಗವಕೋಟೆ ಗ್ರಾಮವು ಈ ಹಿಂದೆ ಅವಿಭಜಿತ ಕೋಲಾರದ ಭಾಗವಾಗಿದ್ದು, ಪ್ರಸ್ತುತ ಚಿಕ್ಕಬಳ್ಳಾಪುರ ಜಿಲ್ಲೆಯ ಚಿಂತಾಮಣಿ ತಾಲೂಕಿನಲ್ಲಿದೆ. ಬೆಂಗಳೂರಿನಿಂದ ತೊಂಬತ್ತೈದು ಕಿಲೋಮೀಟರ್ ಮತ್ತು ಜಿಲ್ಲಾ ಕೇಂದ್ರವಾದ ಚಿಕ್ಕಬಳ್ಳಾಪುರದಿಂದ ಪೂರ್ವಕ್ಕೆ ನಲವತ್ತ್ಮೂರು ಕಿಲೋಮೀಟರ್ ದೂರದಲ್ಲಿದ್ದು ಶ್ರೀಮಂತ ಐತಿಹಾಸಿಕ ಸ್ಮಾರಕಗಳನ್ನು ಹೊಂದಿರುವ ಪ್ರದೇಶವಾಗಿದೆ. ಈ ಊರಿನ ಮೂಲ ಹೆಸರು ಯಗವ ಮುಕ್ಕಂಟ್ಲಪಳ್ಳಿ ಪಟ್ಟಣಂ ಎಂಬುದಾಗಿದ್ದು, ನಂತರ ಜನರ ಆಡುಭಾಷೆಯಲ್ಲಿ ಅದು ಹ್ರಸ್ವವಾಗಿ ಇಂದಿಗೆ ಅದು ಕೇವಲ ಯಗವಕೋಟೆಯಾಗಿ ಉಳಿದಿದೆ. ಯಗವಕೋಟೆ ಎಂದರೆ ಮುಂಭಾಗ ಕೋಟೆ ಎಂಬರ್ಥವಾಗಿದ್ದು, ಒಂದು ಕಾಲದಲ್ಲಿ ಉತ್ತರ ಪಿನಾಕಿಯು ಈ ಪ್ರದೇಶದಲ್ಲಿ ಹರಿಯುತ್ತಿದ್ದ ಕಾರಣ ಅತ್ಯಂತ ಶ್ರೀಮಂತವಾದ ಕೋಟೆಯನ್ನು ಹೊಂದಿದ್ದು ಪಾಳೇಗಾರರ ಆಳ್ವಿಕೆಯಲ್ಲಿತ್ತು ಎನ್ನಲಾಗಿದ್ದು, ಕರ್ನಾಟಕ ಸರ್ಕಾರ ಅಧಿಕೃತವಾಗಿ ಪ್ರಕಟಿಸಿರುವ ಕರ್ನಾಟಕ ಪರಂಪರೆ ವೃತ್ತದಲ್ಲಿ ಹದಿಮೂರನೇ ಶತಮಾನದಲ್ಲಿ ನಮ್ಮ ನಾಡನ್ನಾಳಿದ ನಾಯಕರ ಚರಿತ್ರೆಯಲ್ಲಿ ಯಗವಕೋಟೆ ಹೆಸರು ಸಹ ಇರುವುದು ಗಮನಾರ್ಹವಾದ ಅಂಶವಾಗಿದೆ. ಅಂದಿನ ಕಾಲದ ಅಲ್ಲಿನ ಕೋಟೆ ಮತ್ತು ಅದರ ಬಾಗಿಲು ಎಷ್ಟು ದೊಡ್ಡದಾಗಿತ್ತೆಂದರೆ ಆ ಪ್ರದೇಶದ ಹೆಣ್ಣು ಮಗಳೊಬ್ಬಳನ್ನು ಆಂಧ್ರ ಪ್ರದೇಶದ ಕದ್ರಿ ನರಸಿಂಹಸ್ವಾಮಿ ದೇವಾಲಯ ಇರುವ ಗ್ರಾಮಕ್ಕೆ ಮದುವೆ ಮಾಡಿಕೊಟ್ಟಿದ್ದು, ಪ್ರತಿದಿನ ಇಲ್ಲಿನ ಕೋಟೆಯ ಬಾಗಿಲು ಹಾಕಿದ ಸದ್ದು ಕದ್ರಿಯಲ್ಲಿದ್ದ ಹೆಣ್ಣು ಮಗಳಿಗೆ ಕೇಳಿಸುವಂತಿತ್ತು ಎನ್ನಲಾಗಿದೆ. ಹಾಗೆ ಕೋಟೆಯ ಬಾಗಿಲು ಹಾಕಿದ ಸದ್ದನ್ನು ಕೇಳಿದ ಆಕೆ, ಅಬ್ಬಾ, ತನ್ನ ತವರು ಮನೆಯಲ್ಲಿ ಎಲ್ಲರೂ ಕ್ಷೇಮವಾಗಿದ್ದಾರೆ, ಹಾಗಾಗಿ ನಾನು ಸಂತೋಷದಿಂದ ಊಟ ಮಾಡಬಹುದು ಎಂದು ಊಟಕ್ಕೆ ಕೂರುತ್ತಿದ್ದಳಂತೆ. ಪ್ರಸ್ತುತ ಅಂತಹ ಕೋಟೆಗಳ ಯಾವ ಲಕ್ಷಣಗಳು ಇಲ್ಲಿ ಕಾಣದೇ ಹೋದರೂ ಮೂರ್ನಾಲ್ಕು ಭವ್ಯವಾದ ಕೆರೆಗಳಿಂದ ಸುತ್ತುವರೆದಿದ್ದು ಕೃಷಿಯಾಧಾರಿತ ಗ್ರಾಮವಾಗಿದೆ.
ಈ ಊರಿನ ಅನೇಕರು ಹಳ್ಳಿಯಿಂದ ಹತ್ತಿರದ ನಗರ ಪಟ್ಟಣಗಳಿಗೆ ಬಂದು ಕಷ್ಟಪಟ್ಟು ವಿದ್ಯಾಭ್ಯಾಸ ಮಾಡಿ ಶ್ರೀ ವೀರನಾರಾಯಣ ಸ್ವಾಮಿಯ ಕೃಪೆಯಿಂದ ಡಾಕ್ಟರ್ಗಳು, ಇಂಜಿನಿಯರ್ಗಳು, ವಕೀಲರು, ಅಧ್ಯಾಪಕರು, ಅಕೌಂಟೆಂಟ್ಗಳಾಗಿ ಇಂದು ಪ್ರಪಂಚಾದ್ಯಂತ ವಿವಿಧೆಡೆಯಲ್ಲಿ ಅತ್ಯುನ್ನತ ಹುದ್ದೆಯಲ್ಲಿದ್ದರೂ ಇಂದಿಗೂ ಸಹ ತಮ್ಮ ಊರಿನ ಮೂಲ ಬೇರನ್ನು ಮರೆಯದೆ ಕನಿಷ್ಠ ಪಕ್ಷ ವರ್ಷವೇ ಇಲ್ಲವೇ ಎರಡು ವರ್ಷಕ್ಕೊಮ್ಮೆ, ಅದರಲ್ಲೂ ಅತ್ಯಂತ ವಿಜೃಂಭಣೆಯಿಂದ ನಡೆಯುವ ಯಗವಕೋಟೆ ಶ್ರೀ ವೀರನಾರಾಯಣ ಸ್ವಾಮಿಯ ಜಾತ್ರೆ ಸಮಯಕ್ಕೆ ಬಂದು ತಮ್ಮ ಕೈಲಾದ ಸೇವೆಯನ್ನು ಸಲ್ಲಿಸಿ ಸ್ವಾಮಿಯ ಕೃತಾರ್ಥರಾಗುವುದು ನಿಜಕ್ಕೂ ಹೆಮ್ಮೆಯ ವಿಷಯವಾಗಿದೆ. ಯಗವಕೋಟೆಯ ವೀರನಾರಾಯಣ ಸ್ವಾಮಿಯ ದೇವಾಲಯದ ಸ್ಥಾಪನೆಯ ಹಿಂದೆ ದೇವಾನುದೇವತೆಗಳ ರಾಜನಾದ ದೇವೇಂದ್ರನ ಹಿನ್ನೆಲೆ ಇದ್ದು, ಆ ಕುರಿತಂತೆ ಅಲ್ಲಿನ ಅರ್ಚಕರ ಮಾತಿನಲ್ಲೇ ಕೇಳೋಣ ಬನ್ನಿ.
ನಮಸ್ಕಾರ. ಹೆಸರು why are Govindaraj Bhattacharya ಅಂತ. ನಾನು ಶ್ರೀ ವೀರನಾರಾಯಣ ಸ್ವಾಮಿ ದೇವಸ್ಥಾನದ ಪ್ರಧಾನ ಅರ್ಚಕರು ಹಾಗೂ ಆಗಮಿಕರಾಗಿ ಸೇವೆ ಸಲ್ಲಿಸುತ್ತಿದ್ದೇನೆ. ಇದು ಯಗವಕೋಟೆ ಶ್ರೀ ಕ್ಷೇತ್ರ ವೀರನಾರಾಯಣ ಸ್ವಾಮಿ, ಅಷ್ಟಲಕ್ಷ್ಮೀ ಸಮೇತ ವೀರನಾರಾಯಣ ಸ್ವಾಮಿ. ಅಭಿಷೇಕದ ಸಮಯದಲ್ಲಿ ತಾವು ದರ್ಶನ ಮಾಡಬಹುದು. ಇದು ಕೃತಯುಗದಲ್ಲಿ ಸನಕ ಸನಂದನಾದಿಗಳಿಂದ ಸ್ವಾಮಿ ಕಲಿಯುಗಕ್ಕೆ ಬಂದಂಥವ್ರು. ಅಂದರೆ ಕೃತಯುಗ, ದ್ವಾಪರಯುಗ, ತ್ರೇತಾಯುಗ, ಕಲಿಯುಗದಲ್ಲಿ ಸ್ವಾಮಿ ನಾಲ್ಕು ಯುಗದಲ್ಲೂ ಇದ್ದಾರೆ. ಪಂಚನಾರಾಯಣರಲ್ಲಿ ಒಬ್ಬರು. ದೇವೇಂದ್ರನಿಗೆ ವೃತರಾಸುರ ಅಂತ ಹೇಳ್ಬಿಟ್ಟು ಅಸುರ ತೊಂದರೆ ಕೊಡ್ತಾ ಇದ್ದಾಗ ಪ್ರಪಂಚಕ್ಕೆಲ್ಲ ಅವನ ಒಂದು ಉಪಟಳಗಳನ್ನು ತಾಳದಾಳದಿರ ಸಪ್ತಋಷಿಗಳು ಅತ್ರಿಭೃಗು, ಜಮದಗ್ನಿ, ವಸಿಷ್ಠ, ಹರಿತ, ಭಾರದ್ವಾಜರು ದೇವೇಂದ್ರನ ಹತ್ರ ಹೋಗಿ ಕೇಳ್ತಾರೆ, ಅವನನ್ನ ಸಂಹಾರ ಮಾಡ್ಬೇಕಪ್ಪ ವೃತರಾಸುರನ ಅಂತ ಹೇಳ್ಬಿಟ್ಟು ಲೋಕಕಂಟಕನ್ನ ಪರಿಹಾರ ಮಾಡಬೇಕು ಅಂದಾಗ ಅವನು ವಜ್ರಾಯುಧವನ್ನಾಗಿ ದಧೀಚಿ ಮಹರ್ಷಿಯ ಒಂದು ಬ್ಯಾಕ್ ಬೋನ್ ಅನ್ನು ತೆಗೆದುಕೊಂಡು ವಜ್ರಾಯುಧವನ್ನಾಗಿ ಮಾಡಿಕೊಂಡು ಅದರಿಂದ ಆ ವೃತ್ರಾಸುರನ ಸಂಹಾರ ಮಾಡಿ ಬ್ರಹ್ಮಹತ್ಯಾ ದೋಷಕ್ಕೆ ಒಳಗಾಗ್ತಾನೆ. ಆಗ ಬ್ರಹ್ಮಹತ್ಯಾ ದೋಷಕ್ಕೆ ಒಳಗಾದಾಗ ಅಶರೀರವಾಣಿ ನುಡಿಯುತ್ತೆ. ಏನಂತಂದ್ರೆ, ನೀನು ಮಾನಸ ಸರೋವರದಲ್ಲಿ ಹೋಗಿ ಇಷ್ಟು ವರ್ಷಗಳ ಕಾಲ ತಪಸ್ಸನ್ನು ಮಾಡುವಂತ. ಆ ತಪಸ್ಸಾದ ನಂತರ ತಿರ್ಗಿ ಅಶರೀರವಾಣಿ ನುಡಿಯುತ್ತೆ. ಏನಂತಂದ್ರೆ, ನಿನಗೆ ಬಂದಂತಹ ದೋಷವನ್ನು ನಾಲ್ಕು ಭಾಗಗಳನ್ನಾಗಿ ಮಾಡಿ, ಒಂದು ಭಾಗವನ್ನು ಗಿಡ ಮರಗಳಿಗೆ ಕೊಡು. ಯಾವುದೇ ಒಂದು ಸಸಿ ತಗೊಳ್ಳಿ, ದೊಡ್ಡ ವೃಕ್ಷವನ್ನು ತಗೊಳ್ಳಿ, ನಾವು ಕತ್ತರಿಸಿದಾಗ ಅಂಟು ಬರುತ್ತೆ, ಅಂಟು. ಎರಡನೇ ಭಾಗ ನೀರಿಗೆ, ನಾವು ಜರಿಯಲ್ಲಿ ತಗೊಳ್ಳಿ, ಮಳೆ ಬಂದಿದ ತಕ್ಷಣ ಭೂಮಿಗೆ ಬಂದಿದ ತಕ್ಷಣ ನೊರೆ ಬರುತ್ತೆ. ಮೂರನೇ ಭಾಗ ಹೆಂಗಸರಿಗೆ ಮಂತ್ಲಿ ಪೀರಿಯಡ್ಸ್. ನಾಲ್ಕನೇ ಭಾಗದಲ್ಲಿ ಪಂಚನಾರಾಯಣರನ್ನು ಒಂದೇ ಮುಹೂರ್ತದಲ್ಲಿ ಒಂದೇ ಲಗ್ನದಲ್ಲಿ ಸ್ಥಾಪನೆ ಮಾಡೋದು. ಇದು ವಿಶ್ವಕರ್ಮ ಕೆತ್ತಿರೋದು. ಯಾರೇ ಮನೆಯಲ್ಲಿ ಈಗ ಸಾಲಿಗ್ರಾಮ ಸಾಮಾನ್ಯವಾಗಿ ನಾವು ಇಟ್ಕೊಂಡಿರ್ತೀವಿ, ಆ ಸಾಲಿಗ್ರಾಮ ಶಿಲೆಯಿಂದ ಕೆತ್ತಂತಹ ದೇವರು. ಈ ಸ್ವಾಮಿಯಲ್ಲಿ ಅಭಿಷೇಕದ ಸಮಯದಲ್ಲಿ ನಾಲ್ಕು ಅವತಾರಗಳನ್ನು ಸೂಚಿಸಿ ತೋರಿಸಿದ್ದಾನೆ. ಒಂದು ಕೃಷ್ಣ ಅವತಾರ, ಒಂದು ನರಸಿಂಹ ಅವತಾರ, ಇನ್ನೊಂದು ವಾಮನ, ಹಾಗೆ ವೆಂಕಟರಮಣ, ಬಾಲಾಜಿ, ಶ್ರೀನಿವಾಸ.
ಒಂದೇ ಮೂರ್ತಿಯಲ್ಲಿ ನೋಡ್ಬೋದು. ಅಷ್ಟಲಕ್ಷ್ಮಿಗಳು ಕಿರೀಟದಲ್ಲಿದೆ. ಕಿರೀಟದಲ್ಲಿ ನಾಲ್ಕು ಲಕ್ಷ್ಮಿಗಳು, ವಕ್ಷಸ್ಥಳದಲ್ಲಿ ಲಕ್ಷ್ಮಿ, ಆಮೇಲೆ ಕಟಿಹಸ್ತದಲ್ಲಿ ಹಾಗೆ ಶ್ರೀದೇವಿ ಭೂದೇವಿ ಸಮೇತ ಅಷ್ಟಲಕ್ಷ್ಮಿ, ಎಂಟು ಲಕ್ಷ್ಮಿಗಳು. ಹಾಗೆ ಸ್ವಾಮಿಯ ಪಾದಗಳ ಹತ್ರ ಇರುವಂತಹ ಹನುಮಂತ ಬಂದು ನಾನ್ನೂರು ವರ್ಷ ಆಗಿದೆ. ನಮ್ಮ ಒಂದು ಪೂರ್ವಜರಿಗೆ ಸಿಕ್ಕಂತಹ ಹನುಮಂತ. ಆ ಬೆಟ್ಟದ ಒಂದು ನಾಲ್ಕು ಮೂಲೆಗೂ ಹನುಮಂತನ ಗುಡಿ ಇದೆ, ಪ್ರಾಣದೇವರು. ಎಲ್ಲೋಡ ಆದಿನಾರಾಯಣ ಬಾಗೇಪಲ್ಲಿ ಹತ್ರ, ಕೈವಾರ ಅಮರನಾರಾಯಣ ಬೂದಿಗೆರೆ ಹತ್ರ, ದೇವನಹಳ್ಳಿ ಹೊಸಕೋಟೆ ದಾರಿಯಲ್ಲಿ ಬೂದಿಗೆರೆ, ಅಲ್ಲಿ ದೇಶನಾರಾಯಣ, ನಂದಗುಡಿ ಹತ್ರ ಕೇಶವರ, ಅಲ್ಲಿ ಲಕ್ಷ್ಮೀನಾರಾಯಣ, ಯಗವಕೋಟೆ ವೀರನಾರಾಯಣ. ಈ ಪಂಚನಾರಾಯಣರು ದೇವೇಂದ್ರನಿಂದ ಬ್ರಹ್ಮಹತ್ಯಾ ದೋಷ ಪರಿಹಾರಕ್ಕೋಸ್ಕರ ಸ್ಥಾಪನೆಯಾದಂಥದ್ದು. ಇಲ್ಲಿ ಪ್ರತಿ ಪೌರ್ಣಮಿ ಸತ್ಯನಾರಾಯಣ ಪೂಜೆ ನಡೆಯುತ್ತೆ. ಆಮೇಲೆ ಪಕ್ಷೋತ್ಸವಗಳು ನಡೆಯುತ್ತೆ. ಕಾರ್ತೀಕ ಮಾಸ, ಮಾಘ ಮಾಸದಲ್ಲಿ ಹತ್ ಹನ್ನೆರಡು ದಿವಸಗಳ ಕಾಲ ಬ್ರಹ್ಮ ರಥೋತ್ಸವ, ಮಾಘ ಪೌರ್ಣಿಮೆ, ಭರತ ಹುಣ್ಣಿಮೆ ಅವತ್ತಿನ ದಿವಸ ಬ್ರಹ್ಮ ರಥೋತ್ಸವ, ಚತುರ್ದಶಿ ದಿವಸ ಕಲ್ಯಾಣೋತ್ಸವ ಎಲ್ಲ ಚೆನ್ನಾಗಿ ನಡೆಯುತ್ತದೆ. ದೇಶ ವಿದೇಶಗಳಿಂದ ಬರ್ತಾರೆ. ಅಮೇರಿಕಾ, ಲಂಡನ್, ಪ್ಯಾರಿಸ್ ಎಲ್ಲ ಕಡೆನೂ ಇದ್ದಾರೆ. ಎಲ್ಲರೂ ಆ ಸಮಯಕ್ಕೆ ಅವ್ರು ಬರೋಕ್ಕಾಗ್ಲಿಲ್ಲ ಅಂದ್ರೂ ಅವರು ಬ ಫಂಡ್ಸ್ ಕಳಿಸ್ತಾರೆ, ನೀವು ಸೇವೆ ನಡೆಸಿ ದೇವರಿಗೆ, ನಾವು ಸಮಯ ಸಿಕ್ಕಾಗ ಬರ್ತೀವಿ ಅಂತ ಹೇಳ್ಬಿಟ್ಟು ಬಂದು ದರ್ಶನ ಮಾಡ್ಕೊಂಡು ಹೋಗ್ತಾ ಇದೆ. ಈಗ ಒಂದು ನಾಲ್ಕು ವರ್ಷಗಳ ಕೆಳಗಡೆ ಈ ವೀರನಾರಾಯಣ ಸ್ವಾಮಿ ದೇವಸ್ಥಾನ ಜೀರ್ಣೋದ್ಧಾರವಾಯಿತು. ಗೋಪುರ ಒಂದು ಶಿಥಿಲವಾಗಿತ್ತು, ಅದನ್ನೆಲ್ಲ ಹೊಸದಾಗಿ ಪುನಃ ಪ್ರತಿಷ್ಠೆ ಎಲ್ಲ ಮಾಡಿದ್ವಿ. ವೈಷ್ಣವ ಸಂಪ್ರದಾಯದಲ್ಲಿ ಆಳ್ವಾರ್ ಆಚಾರ್ಯರು, ಅದರಲ್ಲಿ ಪ್ರಮುಖರಾದವರು ಪರಾಶರ ಭಟ್ರು, ಹಾಗೆ ಸುಮಾರು ಜನ ಬರ್ತಾರೆ. ಶಂಕರಾಚಾರ್ಯರು, ರಾಮಾನುಜಾಚಾರ್ಯರು, ಮಧ್ವಾಚಾರ್ಯರು ಹೇಗೆ ನಮ್ಮ ಒಂದು ಹಿಂದೂ ಧರ್ಮವನ್ನು ರಕ್ಷಿಸೋಕ್ಕೋಸ್ಕರ ಅವರು ಪ್ರಯತ್ನ ಪಟ್ಟರು, ಹಾಗೆ ಇವರು ನಮ್ಮ ಒಂದು ದ್ರಾವಿಡ ಪ್ರಬಂಧ ಅಂತ ಹೇಳ್ತೀವಿ. ನಾವು ಯಾವುದೇ ಒಂದು ಪೂಜಾ ವಿಧಾನಗಳು ಮಾಡಿದ್ರು ನಾವು ಸಂಸ್ಕೃತದಲ್ಲೇ ಮಂತ್ರಗಳನ್ನು ಹೇಳುತ್ತೇವೆ. ಇವರು ಈ ಹನ್ನೆರಡು ಜನ ಆಳ್ವಾರ ಆಚಾರ್ಯರು ಎಲ್ಲ ಪ್ರತಿಯೊಬ್ಬರೂ ದ್ರವಿಡ ಪ್ರಬಂಧ ಅಂದರೆ ಸ ತಮಿಳ್ ಪ್ರಬಂಧವನ್ನು ರಚಿಸಿದವರು. ನಾಲಾಯರ ದಿವ್ಯ ಪ್ರಬಂಧ, ನಾಲಾಯರ ದಿವ್ಯ ಪ್ರಬಂಧ ಅಂತ ಹೇಳ್ಬಿಟ್ಟು ತಮಿಳ್ ದಿವ್ಯ ಪ್ರಬಂಧವನ್ನು ಈ ಹನ್ನೆರಡು ಜನ ರಚಿಸಿದರು. ಇದರಲ್ಲಿ ನಾವು ಈಗಿನ ಒಂದು ಕಾಲಮಾನಕ್ಕೆ ತಕ್ಕಂತೆ ಎಲ್ಲ ಚಾತುರ್ವರ್ಣದವರು ಇದ್ದಾರೆ. ಈ ಆಳ್ವಾರಾಚಾರ್ಯದಲ್ಲಿ ಚಾತುರ್ವರ್ಣದವರು ಇದ್ದಾರೆ.
ಈ ದೇವಾಲಯವು ಈ ಹಿಂದೆ ಕುಂಬಾರಪೇಟೆಯಲ್ಲಿ ಕಟ್ಟಲಾಗಿದ್ದು ಎಂಬ ಕುರುಹುಗೆ ಇಂದಿಗೂ ಸಹ ದೇವಾಲಯದ ಅಕ್ಕಪಕ್ಕದಲ್ಲಿ ಉತ್ಖನನ ನಡೆಸಿದಲ್ಲಿ ಮಡಿಕೆ, ಕುಡಿಕೆ ಮತ್ತು ಹೆಂಚುಗಳ ಚೂರುಗಳನ್ನು ಕಾಣಬಹುದಾಗಿರುವುದು ಅತ್ಯಂತ ವಿಶೇಷವಾಗಿದ್ದು, ಇತ್ತೀಚಿನ ದಿನಗಳಲ್ಲಿ ಇಡೀ ದೇವಾಲಯವನ್ನು ಅದೇ ಗ್ರಾಮಸ್ಥರ ಸಹಕಾರದಿಂದ ನೂತನವಾಗಿ ನವೀಕರಿಸಲಾಗಿದೆ. ಸಾಮಾನ್ಯವಾಗಿ ವಿಷ್ಣುವಿನ ಎಲ್ಲ ದೇವಾಲಯಗಳಲ್ಲಿಯೂ ದ್ವಾರಪಾಲಕರಾಗಿ ಜಯವಿಜಯರು ಇರುವುದು ಸಾಮಾನ್ಯವಾದರೆ, ಈ ಪಂಚನಾರಾಯಣ ಸ್ವಾಮಿಯ ದೇವಾಲಯದಲ್ಲಿ ಜಯವಿಜಯರು ಇಲ್ಲದೇ ಇರುವುದು ವಿಶೇಷವಾಗಿದೆ.
ಗದುಗಿನ ವೀರನಾರಾಯಣನಿಗೆ ಗದೆ ಇದ್ದರೆ ಇಲ್ಲಿನ ಸ್ವಾಮಿಗೆ ಯಾವುದೇ ಆಯುಧವಿಲ್ಲದೆ ಅತ್ಯಂತ ಶಾಂತಮೂರ್ತಿಯಾಗಿದ್ದು, ನರಸಿಂಹಾವತಾರದಲ್ಲಿ ಹಿರಣ್ಯಕಶಿಪುವನನ್ನು ತನ್ನ ಉಗುರಿನಿಂದಲೇ ಬಗೆದ ಪ್ರತೀಕವಾಗಿ ಇಲ್ಲಿಯೂ ಸಹ ಸ್ವಾಮಿಯ ಕೈಗಳಲ್ಲಿ ಅತ್ಯಂತ ಉದ್ದನೆಯ ಮತ್ತು ಅಷ್ಟೇ ಹರಿತವಾದ ಉಗುರುಗಳನ್ನು ಸಹ ಕಾಣಬಹುದಾಗಿದ್ದು, ಸ್ವಾಮಿಯ ಉತ್ಸವ ಮೂರ್ತಿಯ ಬೆರಳುಗಳಲ್ಲಿ ಈ ರೀತಿಯ ಹರಿತವಾದ ಉಗುರುಗಳನ್ನು ಇನ್ನೂ ಸ್ಪಷ್ಟವಾಗಿ ಕಾಣಬಹುದಾಗಿದೆ. ಎಲ್ಲ ದೇವಾಲಯಗಳಂತೆ ಇಲ್ಲಿಯೂ ಸಹ ಗರ್ಭಗೃಹ, ಶುಕನಾಶಿ, ಅಂತರಾಳ, ನವರಂಗ ಮತ್ತು ದ್ವಾರಮಂಟಪಗಳನ್ನು ಹೊಂದಿದ್ದು, ನವರಂಗದಲ್ಲಿ ಚೌಕಾಕೃತಿಯ ಸ್ತಂಭಗಳನ್ನು ಕಾಣಬಹುದಾಗಿದೆ. ಪ್ರಸ್ತುತ ದೇವಾಲಯದ ದಕ್ಷಿಣ ಭಾಗದಲ್ಲಿ ಕೂಗಳತೆಯ ದೂರದಲ್ಲಿ ರಾವಣನ ಮಗ ಅಕ್ಷಯನನ್ನು ಸಂಹರಿಸಿದ ಭಂಗಿಯಲ್ಲಿ ಇರುವ ವೀರಾಂಜನೇಯ ಸ್ವಾಮಿ ಇದ್ದು, ಆತ ಭಕ್ತರ ಭವರೋಗಗಳನ್ನು ಕಳೆಯುವವನು ಎಂದು ನಂಬಲಾಗಿದ್ದು,
ಇದು ಭಾಳ ಪುರಾತನವಾದ ದೇವಸ್ಥಾನ. ಒಂದು ಗರ್ಭಗುಡಿ ಕಟ್ಟಿದ್ವಿ, ಕಾಲಾನಂತರ ಎಲ್ಲ ಶಿಥಿಲವಾಯಿತು ಅದು. ಆಮೇಲೆ ಗರ್ಭಗುಡಿನ ತೆಗೆಸ್ಬಿಟ್ಟು ಈಗ ಪೂರ್ತಿ ಪುನರ್ ನವೀಕರಣ ಮಾಡಿಬಿಟ್ಟು ಈ ರೆಕ್ಟ್ಯಾಂಗ್ಯುಲರ್ ಶೇಪ್ ಅಷ್ಟಭುಜಾಕೃತಿ ಅಂತಾರಲ್ಲ, ಆ ಥರ ಮಾಡ್ತಾಯಿದ್ದೀವಿ. ನಮ್ಮ ಇದರಲ್ಲಿ ಈ ಮಹಾಲಕ್ಷ್ಮಿ ಲೇಔಟ್ ಆಂಜನೇಯ ದೇವಸ್ಥಾನ ಇದೆಯಲ್ಲ, ಆ ಥರ ಮಾಡಿಬಿಟ್ಟು ಇದು ಮಾಡ್ಕೊಳ್ಳೋಣ ಅಂತಿದ್ದೀವಿ.
ಪ್ರಸ್ತುತ ಆ ಗುಡಿಯು ಶಿಥಿಲಾವಸ್ಥೆಯನ್ನು ತಲುಪಿದ್ದ ಕಾರಣ ಊರ ಜನರ ಸಹಕಾರದಿಂದ ಅಷ್ಟಭುಜಾಕೃತಿಯ ರೂಪದಲ್ಲಿ ಭವ್ಯವಾದ ದೇವಾಲಯದ ನಿರ್ಮಾಣ ಜಾರಿಯಲ್ಲಿದೆ. ದೇವಾಲಯದ ಮುಂದಿರುವ ಬೆಟ್ಟದ ತಪ್ಪಲಿನಲ್ಲಿಯೇ ಮುತ್ತಿನ ಕೊಳವೊಂದಿದ್ದು, ಅದರ ಮೇಲಿಂದ ನೋಡಿದಲ್ಲಿ ಬಲೆಗಾನ ರೂಪದಲ್ಲಿ ಇರುವುದು ಅತ್ಯಂತ ವಿಶೇಷವಾಗಿದೆ. ಇಲ್ಲಿನ ಕೊಳದ ಮುಂದೆ ನೂರಾರು ವರ್ಷಗಳಷ್ಟು ಹಳೆಯದಾದ ಬದರಿಕಾ ವೃಕ್ಷ ಅರ್ಥಾತ್ ಎಲಚಿ ಹಣ್ಣಿನ ಮರ ಇರುವುದು ಸಹ ಬಹಳ ಅದೃಷ್ಟದಾಯಕ ಎನ್ನುವುದು ಸ್ಥಳೀಯರ ಅಭಿಪ್ರಾಯವಾಗಿದೆ. ದೇವಾಲಯದ ಮುಂದಿರುವ ಬೆಟ್ಟದ ಮೇಲೆ ಪಾಳೆಗಾರರ ಕಾಲದಲ್ಲಿ ಕಟ್ಟಿಸಿದ್ದ ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿಯ ದೇವಾಲಯವಿತ್ತು ಎಂಬುದರ ಕುರುಹಾಗಿ ಪಾಣಿಪೀಠವಿದ್ದುದನ್ನು ಗಮನಿಸಿದ ಗ್ರಾಮಸ್ಥರು ಕೆಲವು ವರ್ಷಗಳ ಹಿಂದೆ ಎಲ್ಲರ ಸಹಕಾರದಿಂದ ಆ ಜಾಗದಲ್ಲಿ ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿಯ ದೇವಾಲಯವನ್ನು ಕಟ್ಟಿಸಿದ್ದಾರೆ. ಅದೇ ಬೆಟ್ಟದಲ್ಲಿ ವಿಷ್ಣುಪಾದವೂ ಸಹ ಇದ್ದು, ಅಲ್ಲಿ ಪಿತೃಕಾರ್ಯಗಳನ್ನು ನಡೆಸಿದಲ್ಲಿ ಗಯಾದಲ್ಲಿ ನಡೆಸಿದಷ್ಟೇ ಪುಣ್ಯ ಕಾರ್ಯಗಳು ಲಭಿಸುತ್ತವೆ ಎಂಬ ನಂಬಿಕೆ ಇರುವ ಕಾರಣ ಇಂದಿಗೂ ಸಹ ಸಹಸ್ರಾರು ಭಕ್ತಾದಿಗಳು ಈ ಬೆಟ್ಟದ ಮೇಲಿರುವ ವಿಷ್ಣುಪಾದದ ಬಳಿ ತಮ್ಮ ಪಿತೃಕಾರ್ಯಗಳನ್ನು ನಡೆಸಿ ಅಲ್ಲಿರುವ ಮಂಟಪದಲ್ಲಿ ಕೆಲ ಕಾಲ ಕುಳಿತು ಧ್ಯಾನ ಮಾಡುವ ಮೂಲಕ ಗುರು ಹಿರಿಯರ ಕೃಪಾಶೀರ್ವಾದಕ್ಕೆ ಪಾತ್ರರಾಗಿ ಮನಸ್ಸಿಗೆ ನೆಮ್ಮದಿ ಮತ್ತು ಶಾಂತಿಯನ್ನು ಪಡೆದುಕೊಂಡು ಹೋಗುವುದು ವಿಶೇಷವಾಗಿದೆ. ಇನ್ನು ಈ ಶ್ರೀ ಕ್ಷೇತ್ರಕ್ಕೂ ರಾಮಾಯಣಕ್ಕೂ ಅವಿನಾಭಾವ ಸಂಬಂಧವಿದ್ದು, ಸೀತೆಯನ್ನು ಅರಸಿ ಬರುತ್ತಿದ್ದ ರಾಮಲಕ್ಷ್ಮಣರಿಗೆ ಈ ಬೆಟ್ಟದ ಬಳಿ ಬಂದಾಗ ನೀರಡಿಕೆಯಾದಾಗ ಶ್ರೀರಾಮನು ತನ್ನ ತಮ್ಮ ಲಕ್ಷ್ಮಣನಿಗೆ ನೀರಿನ ವ್ಯವಸ್ಥೆ ಮಾಡಲು ಹೇಳಿದ ಕೂಡಲೇ ಲಕ್ಷ್ಮಣನು ತನ್ನ ತೀಕ್ಷ್ಣವಾದ ಬಾಣವನ್ನು ಪ್ರಯೋಗಿಸಿ ಆ ಬೆಟ್ಟದ ಮೇಲೆ ನೀರಿನ ಚಿಲುಮೆಯನ್ನು ಉಕ್ಕುವಂತೆ ಮಾಡಿ ತಮ್ಮ ಬಾಯಾರಿಕೆಯನ್ನು ನೀಗಿಸಿಕೊಳ್ಳುತ್ತಾರೆ. ಇದಕ್ಕೆ ಪುರಾವೆ ಎನ್ನುವಂತೆ ಇಂದಿಗೂ ಸಹ ಈ ಬೆಟ್ಟದ ಆರಂಭದಲ್ಲಿ ಈ ಚಿಲುಮೆಯನ್ನು ಕಾಣಬಹುದಾಗಿದೆ.
ವರ್ಷದ ಮುನ್ನೂರ ಅರವತ್ತೈದು ದಿನಗಳು ಶ್ರೀ ವೀರನಾರಾಯಣ ಸ್ವಾಮಿಗೆ ಅತ್ಯಂತ ಶ್ರದ್ಧಾಭಕ್ತಿಗಳಿಂದ ಷೋಡಶೋಪಚಾರಗಳ ಸೇವೆಯ ಪೂಜೆ ಪುರಸ್ಕಾರಗಳು ನಡೆಯುತ್ತಲಿದ್ದು, ಬೆಳಗ್ಗೆ ಒಂಬತ್ತರಿಂದ ಮಧ್ಯಾಹ್ನ ಒಂದು ಗಂಟೆಯವರೆಗೂ ಸಕಲ ಭಕ್ತಾದಿಗಳಿಗೂ ದೇವರ ದರ್ಶನಕ್ಕೆ ಮುಕ್ತ ಅವಕಾಶವಿದೆ. ಪ್ರತಿ ತಿಂಗಳ ಹುಣ್ಣಿಮೆ, ಶ್ರಾವಣ ಮಾಸದ ಶನಿವಾರಗಳಲ್ಲಿ ಸ್ವಾಮಿಗೆ ವಿಶೇಷ ಅಲಂಕಾರ, ಪೂಜೆ ಮತ್ತು ಪ್ರಸಾದ ವಿತರಣೆ ನಡೆದರೆ, ದೇವಾಲಯದ ಪ್ರಾಂಗಣದಲ್ಲಿ ಬಹಳ ವರ್ಷಗಳ ಹಿಂದೆ ಶ್ರೀ ರಾಮಕೋಟಿ ತಾರಕ ಯಜ್ಞವನ್ನು ಮಾಡಿ ಯಗವಕೋಟೆ ಸುತ್ತಮುತ್ತಲಿನ ಗ್ರಾಮಸ್ಥರು ಬರೆದ ರಾಮನಾಮ ಜಪದ ಪುಸ್ತಕಗಳನ್ನು ಭೂಮಿಯಲ್ಲಿ ಇರಿಸಿ ಅದರ ಮೇಲೆ ಕಟ್ಟಿರುವ ಬೃಂದಾವನದ ಮುಂದೆ ಕಾರ್ತೀಕ ಮಾಸದಲ್ಲಿ ಧಾತ್ರಿ ಹೋಮ ಹವನಾದಿಗಳಂತಹ ವಿಶೇಷ ಪೂಜೆ ನಡೆಯುತ್ತದಲ್ಲದೆ, ಮಾಘ ಮಾಸದ ಭರತ ಹುಣ್ಣಿಮೆಯ ಒಂದು ವಾರಗಳ ಕಾಲ ಅತ್ಯಂತ ವಿಜೃಂಭಣೆಯಿಂದ ಶ್ರೀ ವೀರನಾರಾಯಣ ಸ್ವಾಮಿಯ ಉತ್ಸವ ಮೂರ್ತಿಗೆ ಬ್ರಹ್ಮರಥೋತ್ಸವವನ್ನು ನಡೆಸಲಾಗುತ್ತದೆ. ಈ ಹಿಂದೆ ತಿಳಿಸಿದಂತೆ ಈ ಉತ್ಸವಕ್ಕೆ ಕೇವಲ ಯಗವಕೋಟೆಯ ಗ್ರಾಮಸ್ಥರು ಮತ್ತು ಸುತ್ತಮುತ್ತಲಿನ ಹತ್ತಾರು ಹಳ್ಳಿಗಳ ಭಕ್ತಾದಿಗಳಲ್ಲದೆ ದೇಶ ವಿದೇಶಗಳಲ್ಲಿ ನೆಲೆಸಿರುವ ಸ್ವಾಮಿಯ ಒಕ್ಕಲಿನವರು ಮತ್ತು ಭಕ್ತಾದಿಗಳು ಸಹಸ್ರಾರು ಸಂಖ್ಯೆಯಲ್ಲಿ ಆಗಮಿಸಿ ಅತ್ಯಂತ ವೈಭವವಾಗಿ ನಡೆಯುವ ಜಾತ್ರೆಯಲ್ಲಿ ಪಾಲ್ಗೊಳ್ಳುವುದು ವಿಶೇಷವಾಗಿದೆ. ಬ್ರಹ್ಮ ರಥೋತ್ಸವದ ದಿನ ಸುಮಾರು ಇಪ್ಪತ್ತು ಮೂವತ್ತು ಅಡಿಗಳಷ್ಟು ಎತ್ತರವಿರುವ ಮರದ ರಥಕ್ಕೆ ಬಗೆಬಗೆಯ ಹೂವುಗಳಿಂದ ಅಲಂಕಾರ ಮಾಡಿ ದೇವಾಲಯದ ಉತ್ಸವ ಮೂರ್ತಿಯನ್ನು ಅಡ್ಡಪಲ್ಲಕ್ಕಿಯ ಮೂಲಕ ತಂದು ರಥದ ಮೇಲಿಟ್ಟು ನೆರೆದಿದ್ದ ಭಕ್ತಾದಿಗಳ ಒಕ್ಕೊರಲಿನ ಉಘೇ ಉಘೇ ಗೋವಿಂದ ಗೋವಿಂದ ಎಂಬ ನಾಮ ಸಂಕೀರ್ತನದ ಮೂಲಕ ದೇವಾಲಯದ ಒಂದು ಸುತ್ತ ಪ್ರದಕ್ಷಿಣೆ ಹಾಕಲಾಗುತ್ತದೆ. ಎಲ್ಲ ಜಾತ್ರೆಗಳಂತೆಯೇ ಇಲ್ಲಿಯೂ ಸಹ ರಥಕ್ಕೆ ಬಾಳೆಹಣ್ಣು, ದವನ ಮತ್ತು ಮೃಗವನ್ನು ಎಸೆಯುವ ಪದ್ಧತಿಯು ರೂಢಿಯಲ್ಲಿದ್ದು, ಬಾಳೆಹಣ್ಣುಗಳನ್ನು ಎಸೆಯುವ ಆರೋಗ್ಯಕರ ಪೈಪೋಟಿಯನ್ನು ನೋಡುವುದಕ್ಕೆ ನಯನ ಮನೋಹರವಾಗಿರುತ್ತದೆ. ರಥದ ಮುಂದೆ ನಾದಸ್ವರ, ಡೊಳ್ಳು ಮತ್ತು ತಮಟೆಯ ನಾದ ಮನಸ್ಸಿಗೆ ಮುದ ನೀಡುತ್ತದೆ. ಇತ್ತೀಚಿನ ದಿನಗಳ ತಕ್ಕಂತೆ ರಥೋತ್ಸವದಲ್ಲಿ ಕೀಲು ಕುದುರೆ, ಎತ್ತರೆತ್ತರದ ಬೆದರುಬೊಂಬೆಗಳ ಕುಣಿತವೂ ಸಹ ನೆರೆದಿದ್ದ ಭಕ್ತಾದಿಗಳ ಮನಸ್ಸೂರೆಗೊಳ್ಳುತ್ತದೆ. ಬ್ರಹ್ಮ ರಥೋತ್ಸವದ ಹಿಂದಿನ ದಿನ, ಬ್ರಹ್ಮ ರಥೋತ್ಸವದ ದಿನ ಮತ್ತು ರಥೋತ್ಸವದ ಮಾರನೇ ದಿನ, ಹೀಗೆ ಮೂರು ದಿನಗಳ ಕಾಲ ಜೀರ್ಣೋದ್ಧಾರವಾಗುತ್ತಿರುವ ವೀರಾಂಜನೇಯ ಸ್ವಾಮಿ ಎದುರಿಗಿರುವ ರಾಮ ಮಂದಿರದಲ್ಲಿ ಚಿಕ್ಕವರು, ದೊಡ್ಡವರು, ಹೆಂಗಸರು, ಗಂಡಸರು ಎನ್ನುವ ಭೇದವಿಲ್ಲದೆ ಆ ಬಾಲವೃದ್ಧರಾದಿಯಾಗಿ ಅಖಂಡ ಮೂರು ದಿನಗಳ ಕಾಲ ಕಳೆದ ನಲವತ್ತು ಐವತ್ತು ವರ್ಷಗಳಿಂದಲೂ ಇಲ್ಲಿನ ಗ್ರಾಮಸ್ಥರು ರಾಮ ಭಜನೆಯನ್ನು ನಡೆಸಿಕೊಂಡು ಬರುತ್ತಿರುವುದು ಸಹ ಅತ್ಯಂತ ವಿಶೇಷವಾಗಿದೆ.
ನಮ್ಮ ತಂದೆಯವರಾದ ಕೀರ್ತಿಶೇಷ ರಾಮ ರಾಮಪ್ಪನವರ ರಾಮಪ್ಪನವರು ಮತ್ತು ಶ್ರೀಮತಿ ರಾಮಲಕ್ಷ್ಮಮ್ಮವರ ಜ್ಞಾಪಕಾರ್ಥವಾಗಿ ಶ್ರೀ ರಾಮಕೋಟಿ ರಾ ಅಖಂಡ ರಾಮಕೋಟಿ ನಿರ್ಮಾಣ ಮಾಡಿರ್ತೇವೆ. ಆರ್ ಶಂಕರಪ್ಪ ಮತ್ತು ಆರ್ ಚಲಪತಿ ಎಂಬುವರು ಅವರ ಕುಟುಂಬದವರು ಈ ನಿರ್ಮಾಣ ಮಾಡಿ ಪ್ರತಿ ವರ್ಷ ಭಾರತ ಪುಣ್ಣಿಮೆ ದಿವಸ ಮೂರು ದಿವಸವಾಗಿ ಅಖಂಡ ರಾಮಕೋಟಿ ನಿರ್ಮ ಮಾಡಿಸುತ್ತೇವೆ. ಸೇವಾಕರ್ತರಾಗಿ ಭಕ್ತರಾಗಿ ಈ ಒಂದು ರಾಮ ಶ್ರೀರಾಮಕೋಟೆಯನ್ನು ರಾಮ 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 ಜಯರಾಮ ಅಂತ ನಾಮದಿಂದ ಮೂರು ದಿವಸ ಹಗಲು ರಾತ್ರಿ, ಬೆಳಗಿನ ಜಾವ ಮತ್ತೆ ರಾತ್ರಿ, ಈ ದಿವಸ ಮೂರು ದಿವಸ ಮಾಡಿ ರಾಮಕೋಟೆಯನ್ನು ಮಾಡಿ ಮಾರನೇ ದಿವಸ ಮೂರನೇ ದಿವಸ ಅಖಂಡ ಜ್ಯೋತಿಯೊಂದಿಗೆ ಮೆರವಣಿಗೆ ಮಾಡಿ ವಿಸರ್ಜನೆ ಮಾಡಿ ಅಲ್ಲಿಗೆ ರಾಮಕೋಟೆಯ ಸಮಾಪ್ತವಾಗುತ್ತೆ. ಇದು ಬಹಳ ವಿಶಿಷ್ಟ. ಸುಮಾರು ನಲವತ್ತು ವರ್ಷಗಳಿಂದ ಈ ಒಂದು ಕಾರ್ಯಕ್ರಮವನ್ನು ನಮ್ಮ ತಂದೆಯವರು ಮಾಡ್ತಾಯಿದ್ರು, ನಮ್ಮ ತಾಯಿಯವರು ಮಾಡ್ತಾಯಿದ್ರು. ಅವರ ಪುತ್ರರಾದ ನಾವಿಬ್ಬರು ಸೇರಿಕೊಂಡು ಈ ಒಂದು ಕಾರ್ಯಕ್ರಮವನ್ನು ಸತತವಾಗಿ ಮಾಡ್ಕೊಂಡು ಬರ್ತಾ ಇದ್ದೀವಿ.
ರಥೋತ್ಸವದ ವಾರ ಪೂರ್ತಿಯು ಬಂದ ಭಕ್ತಾದಿಗಳಿಗೆ ದೇವಾಲಯದ ಟ್ರಸ್ಟಿನ ವತಿಯಿಂದ ಅತ್ಯಂತ ಶುಚಿ ಮತ್ತು ರುಚಿಯಾದ ದಾಸೋಹವನ್ನು ಏರ್ಪಡಿಸುವುದು ಸಹ ಮೆಚ್ಚುಗೆಯ ಅಂಶವಾಗಿದೆ. ಎಲ್ಲ ಜಾತ್ರೆಗಳಂತೆ ಇಲ್ಲಿಯೂ ಸಹ ಮಕ್ಕಳಿಗೆ ವಿವಿಧ ಆಟಿಕೆಗಳು, ಕಡಲೆಪುರಿ, ಬೆಂಡು, ಬತ್ತಾಸು, ಕಲ್ಯಾಣ ಸೇವೆ, ಖಾರ ಸೇವೆಗಳಲ್ಲದೆ ಇತ್ತೀಚಿನ ದಿನಗಳಲ್ಲಿ ಪ್ರಖ್ಯಾತವಾಗಿರುವ ಬೊಂಬಾಯಿ ಮಿಠಾಯಿ, ಗೋಬಿ ಮಂಚೂರಿಗಳಲ್ಲದೆ ಬಗೆಬಗೆಯ ಗಿರಿಗೀಟ್ಲೆ, ವಿವಿಧ ರೀತಿಯ ಜಾರುಬಂಡೆಗಳು ಸಹ ಜಾತ್ರೆಗೆ ಬಂದ ಭಕ್ತಾದಿಗಳಿಗೆ ವಿಶೇಷ ಆಕರ್ಷಣೆಯಾಗಿದೆ. ಇಷ್ಟೆಲ್ಲ ಮಾಹಿತಿಗಳು ತಿಳಿದ ನಂತರ ಇನ್ನೇಕ್ ತಡ, ಈ ವಾರಾಂತ್ಯದಲ್ಲಿ ಸ್ವಲ್ಪ ಸಮಯ ಮಾಡಿಕೊಂಡು ಯಗವಕೋಟೆಗೆ ಕುಟುಂಬ ಸಮೇತ ಭೇಟಿ ನೀಡಿ ಅಲ್ಲಿನ ಶ್ರೀ ವೀರನಾರಾಯಣ ಸ್ವಾಮಿಯ ದರ್ಶನ ಪಡೆದು ಸ್ವಾಮಿಯ ಕೃಪಾಶೀರ್ವಾದಕ್ಕೆ ಪಾತ್ರರಾಗೋಣ ಅಲ್ವೇ? ಏನಂತೀರಿ?
ಇಂತಹ ಮತ್ತಷ್ಟು ಕುತೂಹಲ ಮಾಹಿತಿಗಾಗಿ ನಮ್ಮ ಚಾನಲ್ನನ್ನು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಅದೇ ರೀತಿ ಇಷ್ಟ ಆಗಿತ್ತು ಅಂತ ಹೇಳಿದ್ರೆ ಶೇರ್ ಮಾಡೋದನ್ನು ಸಹ ಮರಿಬೇಡಿ. ಏನಂತೀರಿ?